ನೀಲಿ, ಅಲ್ಲಲ್ಲಿ ಈ ರಾತ್ರಿ ಹೊತ್ನ್ಯಾಗ ಇಷ್ಟು ಯಾಕೆ ರೊಟ್ಟಿ ಮಾಡಿಟ್ಟಿದಿ?
ಅತ್ತಿ, ಅದು ಇವರು ಮನ್ಯಾಗಿದ್ರಲ್ಲ, ಅದಕ್ಕೆ ಬಿಸಿ ರೊಟ್ಟಿ ಮಾಡ ಭಾಳ ಥಂಡ ಐತಂದ್ರ ಅದಕ್ಕಾಗಿ ರೊಟ್ಟಿ ಮಾಡೀನ್ರಿ ಅತ್ತಿ.
ಅಲ್ಲ, ಮೆತ್ತೆ ಪಲ್ಯ ಮಾಡಿದಿ ಆತು. ರೊಟ್ಟಿ ಇಷ್ಟು ರೊಟ್ಟಿ ಮಾಡಿದೇನ್ಲೆ? ಅಲ್ಲ, ತಿನ್ನೋರು ಎಷ್ಟು ಏನದೇವು ನಾವು? ಈ ಹುಡುಗ ತಂದು ತಿಂತತಿ, ಆ ಹುಡುಗ ಒಂದು ತಿಂತತಿ. ತಿಂದ್ರೆ ಒಂದು ನಾ ಒಂದು ಮೂರು ತಿಂದೇನೆ, ನನ್ನ ಮಗ ಒಂದು ಮೂರು ತಿಂದಾನ. ಹಾಂ, ನೀನು ನೋಡಲ್ಲಿ ಬೊಗನ್ ತುಂಬ ಹರೆಗಿನ ತಂಗಳನ ಐತಿ, ಅದನ್ನ ಉಂಡು ಬಿಡು. ಮತ್ತು ಈ ರೊಟ್ಟಿ ತಿನ್ನಿ ಅಂದ್ರೆ ಮತ್ತೆ ತಂಗಳನ್ನ ಹಳಿಸ್ಬಿಡ್ತತಿ. ಮತ್ತೇನು ಮಾಡೋದನ್ನ ನಾಯಿಗೆ ಹಾಕೋದಾಕತಿ. ಬೇಡ ಬೇಡ, ಅದನ್ನು ಉಂಡು ಕಸ ಈ ರೊಟ್ಟಿನ ಇಡು. ಏನ್ರ ಉಳಿದ್ರೆ ನಾಳೆ ಒಗ್ಗರಣೆ ಹಾಕು.
ಸರಿ ಆತ್ರಿ ಅತ್ತಿ, ನಾ ಅನ್ನ ಉಣ್ತೇನೆ ತಗೋರಿ. ಎಷ್ಟು ಉಣ್ಬೇಕು ಅಷ್ಟು ಉಂಡು ಉಳಿತಂದ್ರ ಅದನ್ನ ಹಂಗೆ ಇಟ್ಟ ನಾಳೆ ಬೆಳಿಗ್ಗೆ ಉಣ್ತೇನೆ.
ಹ್ಞೂ, ನನ್ನ ಮಗನಿಗೂ ಹಾಕ್ಬೇಡಿ ಅದನ್ನು ತನ್ನಿಯನ್ನ. ನೀನ ತಿನ್ನು, ಅಷ್ಟು ಮಾಡಿ ಇಟ್ಟಿರ್ತೇನೆ, ನೀನ ತಿನ್ಬೇಕು.
ಅಷ್ಟು ಅನ್ನ ಐತ್ರಿ, ನಾನು ಒಗ್ಗರಣೆ ಹಾಕಿ ಬಿಡಬೇಕು, ಎಲ್ಲ ತಿಂದ್ಬಿಡ್ತಾರನಿ. ಮತ್ತು ಇವರು ಬೇಡ ಬಿಸಿ ರೊಟ್ಟಿ ಮಾಡಂದ್ರಲ್ಲ, ನಾ ರೊಟ್ಟಿ ತಿಂದು ತಿಂದು ಅದನ್ನ ಅನ್ನ ಉಂಡ ಬಿಡ್ತಾರಂತೇಳಿ ಸುಮ್ಮನೆ ಆಗನ್ರಿ. ಮತ್ತು ಈ ರೊಟ್ಟಿ ತಿಂದು ತಿಂದು ಅಷ್ಟೇ ಬಿಟ್ರೆ ಅನ್ನ ಹಂಗೆ ಉಳಿತತ್ರದ.
ಅಲ್ಲ ನೀನು, ನನಗೆ ವಯಸ್ಸಾಗೈತಿ, ನನಗೇನು ತಂಗಳು ತಿನ್ ಸಾಯಿ ಅಂದೇನ? ಹ್ಞೂ, ಇವು ಮಕ್ಕಳು ನೋಡ ಚಿಕ್ಕ ಚಿಕ್ಕ ತಿಳಿದ್ರೆ ನಿನಗೆ ಅಷ್ಟು ಒಂದು ಡಬ್ರಿ ತುಂಬ ಅನ್ನ ಮಾಡಿದಿ. ಅಷ್ಟ ಮಾಡಿ ಅಳತಿ ಮೇಲೆ ಅನ್ನ ಮಾಡಂತಾನಿ, ಒಂದು ಡಬ್ರಿ ತುಂಬ ಮಾಡಿ ಬಡಿತಿ ಅದನ್ನ ಅನ್ನಾನ. ಏನು ಮಾಡ್ದದ ನನ್ನ ನೋಡು, ತಣ್ಣೀರಾಗ ನೀರು ಇಡ ಬುಟ್ಟಿ, ಅದ್ರಾಗ ಅನ್ನ ಆಡದನ ಇಟ್ಟಂದ್ರೆ ನಾಳೆ ಬೆಳಿಗ್ಗೆ ಅದು ನಿನಗೆ ಹಾಕತಿ. ನಾಳೆ ಬೆಳಿಗ್ಗೆ ನಿಂಗೆ ಅಡ್ಗೆ ಮಾಡ್ಕೊಬೇಡಿ, ನೀ ಅದನ್ನ ಖಾಲಿ ಮಾಡ್ಬೇಕು ನೀ.
ಹಾಂ ರೀ ಅತ್ತಿ, ಆಯ್ತು ತಗೋರಿ ಅತ್ತಿ.
ಏನಿಲ್ಲ ಏನಿಲ್ಲ.
ಇವೇನ ಎಲ್ಲಿ ಹೋಗಿಲ್ಲ ನೀವು ಇವತ್ತು ಹೊರಗಿನ ಮನ್ಯಾಗ ಅದನಲ್ಲ?
ಹ್ಞೂ ಹ್ಞೂ ಅಜ್ಜಿ, ಅಪ್ಪಾಗ ತಂಡ ಹತ್ತೈತಂತ, ಜ್ವರ ಬಂದಾವಂತ, ಅದಕ್ಕಿಂದ ಎಲ್ಲೂ ಹೋಗಿಲ್ಲ, ಮಕ್ಕೊಂಡ ಬಿಟ್ಟ ಕೊನೆಗಪ್ಪ.
ಹೌದಾ, ಜ್ವರ ಬಂದವ ನನ್ನ ಮಗ, ಅದಕ್ಕೆ ಅವ್ನು ಹೋಗಿಲ್ಲ. ಇಲ್ಲ ಅಂದ್ರೆ ಅವ್ನು ಯಾವಾಗ ಮನ್ಯಾಗಿರ್ಬೇಕು? ಅವ್ನು ಹೋಗೇ ಬಿಡವ. ಯಾಕೆ ಹೋಗಿಲ್ಲ ಏನೋ? ಏನಾರ ಹೊಲ್ದಾಗ ನೋಡಿ ಅಂಜಿಗಿಂಜನ ಏನು. ಸಾಕಾಡ್ ತಂಡಿ ಐತಿ, ಹೋಗ್ದಿರಲ್ ಬಿಡು. ಮನ್ಯಾಗ ಬೆಚ್ಚಗೆ ಮಕ್ಕೊಂಡಲ್ಲ, ಅದಕ್ಕೆ ಬಿಸಿ ರೊಟ್ಟಿ ಮಾಡೋಣ ನಾನು. ಅಲ್ಲ, ಬಿಸಿ ರೊಟ್ಟಿ ಮಾಡಿದಿ, ನನ್ನ ಮಗ ಉಣ್ಣ ಕರೆದ್ಬಿಟ್ಟು ಇಲ್ಲಿ ಹುಡುಗರು ಉಣಿಸ್ಕೊಂತ ಕೂತಿದ್ಯಲ್ಲ, ಅವಂಗೂ ಅಟ್ ಕರೆದಿ ನಮ್ಮ ಜೋಡಿನ ಉಂಡು ಬರ್ತಿದ್ದಲ್ಲ ಅವ.
ನಾ ಕರೆದನ್ರಿ ಅತ್ತಿ, ಅವರು ನೀವು ಎಲ್ಲ ಹುಡುಗರು ಗುಣಸು, ನಾ ಆಮೇಲೆ ಉಂತೇನೆ, ನಂಗೆ ಯಾಕೋ ಬಾಯಿ ಆಗೈತೆ ಅಂತಂದ್ರಿ. ಹಂಗಾಗಿ ನಾನು ಭಾಳ ಕರೆದನ್ರಿ ಅವ್ರನ್ನ, ಆಮೇಲೆ ಬರ್ತಾನಂದಾರ್ರಿ.
ಹ್ಞೂ, ಆಮೇಲೆ ಅವ್ ಬಂದ್ಮೇಲೆ ಅವ್ನು ಕೊಟ್ಟ ಕಾಸು ನೀವು ಉಣ್ಣು. ಆಮೇಲೆ ಅವ್ನ ಮುಂದೆ ಕೂತ್ಕೊಂಡು ನೀ ಉಣ್ಕೊಂತ ಕುಂದ್ರಬೇಡ. ಅವ್ನು ಹೊಟ್ಟೆ ತುಂಬ ಊಟ ಹಾಕಿ ಅವನ್ನೆಲ್ಲ ಆದ್ಮೇಲೆ ನೀವು ಉಣ್ಣು.
ಹಾಂ ರೀ ಅತ್ತಿ.
ನೀಲಾ.
ಓರಿ ಬನ್ನಿ.
ಹೋಗು, ನನ್ನ ಮಗಂದ ಕೈಕಾಲದು ನುಸಾತಿರ್ಬೇಕು, ಒಂದಿಟ್ಟು ಹಿಚ್ಚಕೋಗು. ಅಪ್ಪ ಬಾ ಇಲ್ಲ ಉಣಿಸ್ತಾನೆ ಬಾರಕಂದ. ಏಯ್ ಬಾರೋ ಲಂಟು, ಬಾ, ಅವ್ವ ಬೇಕಂತ. ಅಲ್ಲ, ನಾನು ನಿಮ್ಮ ಅಮ್ಮ ಇಲ್ಲಿ ಕುಂತಿದ್ದೇನೆ, ಅವ್ವ ಬೇಕಾಗಿ ಯಾರಿಗೆ? ಅವ್ವ ಏನು ನಿಮ್ಮ ಅವ್ವ ಮಾಡ್ತಾನೆಲ್ಲ, ಬಾ.
ಚಿಂಟು, ಹಂಗೆ ಅನ್ಬಾರ್ದಪ್ಪ. ಅಜ್ಜಿ ಉಣಿಸ್ತಾಳ, ಅಲ್ಲಿ ಹೋಗಿ. ಯಾಕೋ ನಿಮ್ಮಪ್ಪ ಕರಿಯಾತಾನ, ಕಾಲು ನುಸತ್ತವ ಏನೋ, ಜ್ವರನು ಬಂದಿತ್ತು, ಅದಕ್ಕೆ ನಿಮ್ಮಪ್ಪಾಗ ಜಂಡು ಬಾಮ ಹಚ್ಚಿ ಬರ್ತೇನೆ. ಹ್ಞೂ ಸರಿಯವ್ವ, ನಂಗೆ ಅಮ್ಮ ಬೇಡ, ಅಕ್ಕ ಉಣಿಸಿ.
ಎಷ್ಟಾರ ತಿಂಡಿದ್ದಿತ್ತಿ ಒಂದು. ಅಲ್ಲ, ನಾವು ಉಣ್ಸಿರಿ ಏನು ಹಾಕಿದ್ದಿತ್ತಿ ಇವಾಗ? ಅಲ್ಲ, ನಾವು ಉಣಿಸ್ತಾನಂದ್ರೆ ನೋಡು, ಇಲ್ಲ ಅವ್ವ ಉಣಿಸ್ಬೇಕಂತ, ಇಲ್ಲ ಅಪ್ಪ ಅಕ್ಕ ಉಣಿಸ್ಬೇಕಂತ. ಹ್ಞೂ, ಪಕ್ಕ ಬರೀ ಅದಾನ ಬಿಡಿ ಇವು. ಹಾಂ, ಏನೋ ಅಂತಾರಲ್ಲ, ಮೊಮ್ಮಗ ಅಂತ ತಲೆ ಮೇಲೆ ಇಟ್ಕೊಂಡ್ರೆ ಏನೋ ಅಂತಂತ ಹಂಗಾತ್ ನನ್ನ ಬಾಳೆ. ಹೋಗಲ್ಲ ಹೋಗು.
ಅಪ್ಪ ಬಾ ಇಲ್ಲ ಉಣಿಸ್ತಾನೆ. ಯವ್ವ ನೀ ಹೋಗ್ಬೆ, ಅಪ್ಪ ಕರಿಯಾತಾನ, ನೀ ಹೋಗು. ಹ್ಞೂ ಚಿಂಟು.
ಪಲ್ಯ ಪಾಲ್ ಹಚ್ಚಬೇಡಕ್ಕ, ಖಾರ ಐತೆ, ಒಂಚೂರ ಹಚ್ಚು. ಹ್ಞೂ ಆಯ್ತು ತಗೋ, ಒಂದು ಈಟ ಹಚ್ಚನ, ಬಡ ಬಡ ತಿಂದ್ಬಿಡ. ಪಲ್ಯ ಖಾರ ಆಗಿಲ್ಲ ತಗೋ ಅದ. ಮಮ್ಮಿ ನೀ ತಿಂತಿ ಅಂತೇಳಿ ಖಾರ ಕಮ್ಮಿ ಹಾಕ್ಯಾಳ, ನಾನು ನೀನು ತಿಂತೀವಲ್ಲ ಅದಕ್ಕೆ ಖಾರ ಕಮ್ಮಿ ಹಾಕ್ಯಾಳ, ನೀ ತಿನ್ನು. ಹ್ಞೂ.
ಏ ಅಪ್ಪ ಚಿಂಟ್ಯಾ, ನಿಮ್ಮ ಅವ್ವನ ಜಾಸ್ತಿ ಹಚ್ಕೋಬೇಡ್ಲಾಯ್, ಎಲ್ಲ ನಾನು ನಿಂಗೆ ಕೊಡಾಕೆ. ನಿಂಗೆ ಏನೋ ಬೇಕಂದ್ರೆ ಹೇಳ, ರೊಕ್ಕ ಕೊಡಂದ್ರೆ ರೊಕ್ಕ ಕೊಡ್ತೇನೆ. ಅಂಗಡಿಗೆ ಹೋಗಿ ಚಾಕ್ಲೇಟ್ ತರ್ಬೋದು, ನೀ ಕುರ್ಕುರೆ ತರ್ಬೋದು, ಹಾಂ ನಿಂಗೆ ಹೊಸ ಅಂಗಿ ಕೊಡಿಸ್ತೇನೆ, ನನ್ನಂತೆಲ್ಲ ಇರ್ತಿಲ್ಲಪ್ಪ ನೀ.
ಎಲ್ಲ ಕೊಟ್ಟೆ ಅಜ್ಜಿ, ನಂಗೆಲ್ಲ ಪಯ್ಯ ಕೊಡ್ತೀನಿ.
ಹೂಲಾ ಎಲ್ಲ ಕೊಡ್ತಾನ, ಆದ್ರೆ ನಿಮ್ಮ ಅವ್ವನಂತೇಳಿ ಉಣ್ಬಾರ್ದು ನೀ, ನಾ ಉಣಿಸ್ತಾನೆ ಆತು.
ಹಾ ಇಲ್ಲ, ನೀ ಪಯ್ಯ ಕೊಡ, ನೀ ಪಾ ಕೊಡ್ತೇನೆ, ನಮ್ಮ ಅವ್ವ ಬಿಟ್ಟು ನಾ ಬರಲ್ಲ ಹೋಗ್. <laughs>
ಎಷ್ಟಾರ ಇದ್ದಿತ್ತು ಒಂದು ಗಮಂಡಿ, ನಾ ಎಲ್ಲ ಕೊಡ್ತಾನಂದ್ರೆ ಅವ್ರು ಹೋಗ್ಬೇಕಂತ ನೋಡು. ಅವನ ಮಗ ಅವನ ಮಗ.
ಇಷ್ಟು ಕರಿಯಾತೇನೆ ಇನ್ನೂ ಬರತ್ತಿಲ್ಲ ನೋಡಿಕಿ.
ರೀ ರೀ.
ಹ್ಞೂ ಬಂದ್ಲ, ಇಲ್ಲೇ ಕದ್ದಿ ನಿಂತಾನೆ, ನಾನು ನೋಡೇನೇ ಇಲ್ಲ, ಬಾಗ್ಲ ಹಾಕ್ಬಿಡ್ತೇನೆ. ಮೊದ್ಲು ಅವು ಹೋಗಿ ಹೇಳಿ ಬರ್ತಾನಪ್ಪ. ಯವ್ವ ಯವ್ವ.
ಹ್ಞೂ ಏನು ಹೇಳ? ಅಲ್ಲ, ಹರಿಯಾಗಿಂದ ಮನ್ಯಾಗದಿ ನನಗೊಂದೀಟು ಹೇಳಿಲ್ಲಲ್ಲ.
ಇಲ್ಲಿ ಬೇ, ಥಂಡಿ ಜ್ವರ ಭಾಳ ಬಂದಿದ್ದು, ರಗ್ ಹೊತ್ಕೊಂಡು ಮಕ್ಕೊಂಡ ಬಿಟ್ಟೆ ನೀವು ಹೊಲಕ್ಕೆ ಹೋಗಿಲ್ಲಿಂದ. ಅದಕ್ಕೆ ಒಂದಿಟ್ಟು ತಲೆ ಭಾಳ ನುಸಾಕತೈತಿ. ಆಕಿ ತಲೆ ಇತ್ತಕ್ಕೆ ಬಾ ಅಂತ ಅನ್ನೆ ಆಕಿಗೆ. ಆಕಿ ಹುಡುಗರ್ಗೆ ಊಟಕ್ಕೆ ಕೊಟ್ಟು ಬರ್ತಾನೆ ರೀ ಅಳಾತಾವಂದ್ಲ. ಇನ್ನು ಮತ್ತೆ ಇನ್ನೇನು ಮಾಡಲಿ ನಾನು ಮಕ್ಕಳೆಲ್ಲ. ಆ ತಗೋ ನೀ ಭಾಳ ಹದ್ ನುಸಾತೈತಿ ಬೇ ತಲೆ, ಅದಕ್ಕೆ ಇವು ಗಲಬಲ ಭಾಳ ಮಾಡ್ತಾವ. ಒಂದೀಟ ನೀನು ರೂಮ್ನ್ಯಾಗ ಕರ್ಕೊಂಡು ಮಕ್ಕೋ, ನಾನು ಒಂದೀಟ ತಲೆ ಹಿಚ್ಕಿಸ್ಕೋತಾನ ಆಕಿ ಕಡೆ, ಕೈ ಕಾಲೆಲ್ಲ ಮಸಾಜ್ ಮಾಡಿಸ್ಕೋತಾನ ಅದಕ್ಕೆ.
ಹೌದಾ ನನ್ನ ಮಗನ, ಏನು ಅಷ್ಟು ತಲೆ ಸತ್ತನ? ದವಾಖಾನಿಗೆ ಹೋಗಿ ಬರ್ಬೇಕಲ್ಲಪ್ಪ. ಅಲ್ಲ, ಮಸಾಜ್ ಮಾಡ್ಕೊಂಡ್ರೆ ಏನು ಕಮ್ಮಿ ಆಕೈತಿ? ಆದರೂ ಈಗ ಮಾಡ್ಕೊ, ಒಂದು ಗುಳಿಗಿದ್ರ ತೊಗೊಂಡು ಮಕ್ಕೋ, ಬೆಳಗ್ಗೆ ಎದ್ದು ಹೋಗೇ ಬಿಡು ನನ್ನ ಮಗನ.
ಆ ತಗೋಬೇ, ನೀ ಹೇಳ್ದಂಗೆ ಮಾಡ್ತೀನಿ. ಈಗ ಆಕಿ ಕಡೆ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೋತೀನಿ. ಇವರ ಅದಾವು ಒಂದೀಟು ಮಲಕ್ ಹುಡುಗಲು ಕುಂತಿದ್ದೀನಿ ಹಂಗೆ ಚೀರ್ ಬಾರ್ ಚೀರ್ ಬಾರ್ ಹಚ್ಚಿದಾವ. ಇವ್ರ ಕಡ್ತಕ್ಕೆ ಇನ್ನೂ ತಲೆ ಸಾತಿತ್ತು. ನೀನು ಬಂದು ನಿನ್ನ ರೂಮ್ನ್ಯಾಗ ಮಕ್ಕೊಲ್ಯ, ಅಲ್ಲಿ ನೀ ಮಕ್ಕೊಂಡಿದ್ದಿ. ಅದಕ್ಕೆ ಇಲ್ಲಿ ಸರಿ ಅಂತೇಳಿ ನಾನು ಮತ್ತೆ ಇರ್ವಾತ್ ಅಂತೇಳಿ ಇದು ಮಾಡೀನಿ. ಒಂದಿಷ್ಟು ಕರ್ಕೊಂಡು ಮಕ್ಕೋಬಿ, ಒಂದು ಈಡ್ ತಲೆ ಮಸಾಜ್ ಮಾಡ್ತಾನೆ, ಆಮೇಲೆ ಬಂದು ಮಲ್ಕೋವಾರು ಯಾಕೆ.
ಆತ್ ತಗೊಳ್ಳ, ಇವತ್ತು ನನ್ನ ಕೊನೆ ಕರ್ಕೊಂಡು ಮಕ್ಕೋತಾನು. ಅವ ಬಾಡ್ಯಾ ಭಾಳ ಸುಮಾರ್ದ, ನನ್ನ ಅಂತೇಳಿ ಬರೋದೇ ಇಲ್ಲ, ಆದರೂ ಕರ್ಕೊಂಡು ಮಕ್ಕೋತಾನು. ಹಿಂದಾಗಡೆ ನೀತಿ ಹತ್ತಂದು ಬಂದು ಒಯ್.
ಹ್ಞೂ ಆತು ತಗೋಬಿ.
ಅಯ್ಯೋ, ಕದ ಹಾಕ್ಬಿಟ್ರಲ್ಲ ಇವರು, ಏನು ಮಾಡತ್ತಾರ? ಕದ ಹಾಕಿ ಏನು ಯೋಚನೆ ಮಾಡತ್ತಾರ?
ನೀಲ,
ಏನು ಮಾಡ್ತಾ ಇದೀರಿ? ಅಲ್ಲ, ಇನ್ನು ಮಕ್ಕಳು ಊಟ ಮಾಡತ್ತವ, ಹಂಗ ಕರಿಯಾತಿದ್ರಪ್ಪ, ಯಾಕಂತ ಬಂದೆ? ನೀವೇನು ಈ ರೀತಿ ಬಂದು ಹಿಂದೆಯಿಂದ ತಪ್ಕೋತಾ ಇದ್ದೀರಾ?
ಇಲ್ಲಿ ಹೊಳ್ಳಿಲ್ಲ,
ನಾಚಿಕೆ ಆಗತ್ತಪ್ಪ ನಿಮ್ಮ ಮುಖ ನೋಡಕ್ಕೆ.
ಇಲ್ಲಿ ಹೊಳ್ಳು ನೀಲ. ಅಲ್ಲ, ಎರಡು ಮಕ್ಕಳದು ಇನ್ನೂ ನಾಚ್ತಾ ಇದೆಯಲ್ಲ, ಹೆಂಗೆ ನೀನು?
ಹೆಣ್ಣು ಅಂದಮೇಲೆ ನಾಚಿಕೆ ಇದ್ದಿದ್ದನ ಅಲ್ರಿ, ಎರಡಾಗ್ಲಿ ಮೂರಾಗ್ಲಿ ಗಂಡ ಹತ್ತಿರ ಬಂದಾಗ ಹೆಣ್ಮಕ್ಳಿಗೆ ನಾಚಿಕೆ ಬರೋದೆ.
ನೀಲ, ನನ್ನ ತಪ್ಪಾಯಿತು, ನನ್ನನ್ನು ಕ್ಷಮಿಸ್ಬಿಡ್ತೀಯ ನೀಲ?
ಯಾಕ್ರಿ ಈ ಥರ ಮಾತು ಕೇಳ್ತಾ ಇದ್ದೀರಾ? ನಾನೇನು ನೀವು ತಪ್ಪು ಮಾಡಿರ ಅಂತ ಅಂದಿಲ್ವಲ್ಲ.
ಆದರೂ ನೀಲ, ನೀನು ಒಳ್ಳೆ ಮನಸ್ಸದು, ನನ್ನ ತಪ್ಪಾಯಿತು ನೀಲ, ನನಗೆ ಕ್ಷಮಿಸ್ಬಿಡ್ತೀಯ?
ಯಾಕೆ ಅಂತ ಹೇಳ್ರಿ.
ಯಾಕೆ ಏನು ಅಂತ ಕೇಳಬೇಡ, ಒಟ್ಟಿನಲ್ಲಿ ನನ್ನ ತಪ್ಪಾಗಿದೆ, ನನಗೆ ಕ್ಷಮಿಸ್ತೀಯಾ? ಸಾಕು ಇಷ್ಟೇ, ಅದಕ್ಕೆ ಕಾರಣ ಕೇಳಬೇಡ.
ಸರಿ ರೀ, ಆಯಿತು, ಕ್ಷಮಿಸ್ತೀನಿ.
ಧಾರಾಳವಾದ ಮನಸ್ಸು ನೀಲ ನಿಂದು, ಕೇಳ್ಬಾರ್ದ ಕ್ಷಮಿಸಿದಲ್ಲ. ನಿನ್ನಂಥ ಹೆಂಡತಿ ಮೋಸ ಮಾಡ್ತಾ ಇದ್ದಲ್ಲ, ನನ್ನದೇ ತಪ್ಪು, ತಪ್ಪಾಯಿತು ನೀಲ.
ಇನ್ನು ಮುಂದೆ ನಿನ್ನ ಜೊತೆ ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗ್ತೀನಿ.
ಸರಿ ಬನ್ನಿ, ಊಟ ಮಾಡೋಣ.
ನನಗೆ ಊಟ ಬೇಡ, ನಿನ್ನ ಪ್ರೀತಿ ಸಾಕು. ಊಟ ಮಾಡ್ಕೊತ ಕುಂತ್ರೆ ತುಂಬ ಹೊತ್ತಾಗುತ್ತೆ, ಬಾ.
ಏನು ಮಾಡಬೇಕು?
ಕೂತ್ಕೊಂಡು ಮಾತಾಡೋಣ ಬಾ ನೀಲ.
ಅಲ್ಲ ರೀ, ನಾನೇನು ಚಿಕ್ಕ ಮಗುನ? ನೀವು ಕೂತ್ಕೊಂಡು ನನ್ನ ತೊಡೆ ಮೇಲೆ ಮಲಗಿಸ್ಕೊಂಡಿದ್ರಲ್ಲ, ಇದು ಯಾವ ಥರ ಪ್ರೀತಿ ಬಂದ್ಬಿಟ್ಟಿದೆ ನಿಮಗೆ?
ಆದರೂ ನೀಲ, ನೀನು ಇವತ್ತು ಭಾಳ ಸುಂದರವಾಗಿ ಕಾಣ್ತಾ ಇದೆಯಾ, ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ. ನಿನ್ನಂಥ ಹೆಂಡತಿ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೀನಿ. ಹ್ಞೂ.
ರೀ, ಏನು ಮಾಡ್ತಾ ಇದ್ದೀರಾ? ನಂಗೆ ನಾಚಿಕೆ ಆಗ್ತದೆ ಬಿಡಿಪ್ಪ. ಮಕ್ಕಳದು ಬಂದ್ಗಿಂದಾರು ಏನು ನೀವು ಅದು ರಗ್ಗಾದ್ರೂ ತಗೊಳ್ಳಿ.
ಮಕ್ಕಳು ಬರಲ್ಲ, ಯಾರೂ ಬರಲ್ಲ, ಚಿಲ್ಕ ಹಾಕಿ ಬಂದಿದ್ದೀನಿ ನಾನು.
ಅಲ್ಲ, ಇನ್ನೂ ಟೈಮ್ ಇದೆ ರೀ ಮಲಗಕ್ಕೆ, ನೀವೇನು ರಗ್ ಮುಸುಕಾಗ್ತಾ ಇದ್ದೀರಲ್ಲ?
ನಮ್ಮ ಪ್ರೀತಿಗೆ ಯಾರ ದೃಷ್ಟಿನೂ ಬೀಳಬಾರ್ದು ಅಂತ ರಗ್ ಮುಸ್ಕಾಕ್ತಾ ಇದ್ದೀನಿ. ಸುಮ್ಮನೆ ಮಲ್ಕೋ, ಮಕ್ಕಳು ಇನ್ನೂ ಬರೋದು. ಅಲ್ಲಿ ಅಮ್ಮನ ರೂಮಲ್ಲಿ ಮಲ್ಕ ಕೇಳಿ ಬಂದಿದ್ದೀನಿ.
ಅಲ್ಲ, ಊಟ ಅದು ಏನೂ ಇಲ್ಲ.
ನಿನ್ನ ಪ್ರೀತಿನೇ ಸಾಕು, ಊಟ ಯಾಕೆ?
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ. ನಿಮಗೆ ಈ ಕತೆ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀಲನ್ ಭಾಳ ತುಂಬ ಸುಂದರವಾಗಿ ಹೋಗ್ತಾ ಇರುತ್ತೆ. ಹೀಗೆ ಕಳೀತಾ ಕಳೀತಾ ಒಂದು ತಿಂಗಳಾಗುತ್ತೆ. ಆ ಒಂದು ತಿಂಗಳು ಮುಂದಿನ ಎಪಿಸೋಡ್ದಲ್ಲಿ ಬರುತ್ತೆ, ಏನಂತ ತೋರಿಸ್ತೇನೆ. ಮುಂದಿನ ಎಪಿಸೋಡ್ನ ಕಾಯ್ತಾ ಪ್ಲೀಸ್ ನೋಡ್ತಾ ಇರಿ. ಇದೇ ರೀತಿ ನನ್ನ ಚಾನಲ್ನ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ thank you so much. ಯಾರ್ಯಾರೆಲ್ಲ ನಾನು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ಅವರೆಲ್ಲರೂ ಒಂದೇ ಎಪಿಸೋಡ್ದಿಂದ ನೋಡಿ, ನಿಮಗೆ ಪ್ರತಿಯೊಂದೂ ಅರ್ಥ ಆಗುತ್ತೆ. ಅಕ್ಕ ತಂಗಿ ಸೀರಿಯಲ್ ಹಾಕಬೇಕು. ತಾಯಿಲು ತಬ್ಲಿನೇ ಎರಡು ಮೂರು ಎಪಿಸೋಡ್ ಹಾಕೋದ್ರಿಂದ ಅಕ್ಕ ತಂಗಿ ಸೀರಿಯಲ್ ಹಾಕೋಕ್ಕಾಗತ್ತಿಲ್ಲ. ಸೊ ಅದಕ್ಕೆ ಒಂದು ಎರಡು ದಿನ ಟೈಮ್ ಕೊಡಿ. ಯಾಕಂದರೆ ನಿಮಗೆ ಇದು ಇಷ್ಟ ಆಗ್ತಾ ಇದೆಯಲ್ಲ, ಎಲ್ಲರೂ ಇದನ್ನು ಇನ್ನೊಂದು ಎಪಿಸೋಡ್ ಹಾಕು, ಇನ್ನೊಂದು ಎಪಿಸೋಡ್ ಹಾಕು ಅಂತ ಇದ್ದಾರೆ. ಅದಕ್ಕಾಗಿ ನಾನು ಟೈಮ್ ಮಾಡಿಕೊಂಡು ಈಗ ಇದನ್ನೊಂದು ಎಪಿಸೋಡ್ ಹಾಕಿದ್ದೀನಿ. ಟೈಮ್ ಸಿಕ್ಕಾಗ ತಾಯಿಲು ತಬ್ಲಿ ಆಮೇಲೆ ಅಕ್ಕ ತಂಗಿ ಎರಡನ್ನೂ ಹಾಕ್ತಾ ಹೋಗ್ತೀನಿ. ಈಗ ಇದನ್ನ ಎಪಿಸೋಡ್ ನಿಮಗೋಸ್ಕರನೇ ಹಾಕ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿ, ನಿಮ್ಮ ಪ್ರೋತ್ಸಾಹ ಯಾವತ್ತೂ ನನ್ನ ವಿಡಿಯೋ ಮೇಲೆ ಇರಲಿ ಅಂತ ಹೇಳ್ತಾ thank you.